ಎಲ್ಲ ಮಾತುಗಳನ್ನು ಕೇಳಿದ್ದಾ ಇತ್ತು ನಾನು ಹೇಳ್ತಾ ಇದ್ದೆ ಆ ಕಾನ್ಫಿಡೆನ್ಸ್ ಕಾಣ್ತಾ ಇದೆ ಈ ಸಿನಿಮಾ ಮೇಲೆ ಅವ್ರ ಶ್ರಮ ಒಂದ್ ಕಡೆ ಆದ್ರೆ ಪ್ರೀತಿ ಎಷ್ಟು ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಇನ್ನೇನು ಕೆಲವೇ ದಿನಗಳು ಬಾಕಿ ರಿಲೀಸ್ ರೆಡಿ ಆಗಿದೆ ಏನ್ ಹೇಳ್ತೀರಾ ನಮಸ್ಕಾರ ಲವ್ಲಿ ನಮ್ಮ ಸಿನಿಮಾ ನನ್ನ ಕರಿಯರ್ನ ಹೆಮ್ಮೆಯ ಸಿನಿಮಾ ಅಂತ ಹೇಳಿದ್ರೆ ಅತಿಶಯ ಆಗಲ್ಲ ಈ ಸಿನಿಮಾ ಎಲ್ಲ ಹಂತದಲ್ಲೂ ಎಲ್ಲ ವಿಭಾಗದಲ್ಲೂ ಪ್ರತಿಯೊಬ್ಬ ಈ ಸಿನಿಮಾಗೆ ಸೇರದಂತ ಅಥವಾ ಕೆಲಸ ಮಾಡಿದಂತಹ ದುಡದಂತ ಪ್ರತಿಯೊಬ್ಬನು ಹೆಮ್ಮೆಯಿಂದ ಮಾತಾಡ್ತಿರ್ತಕ್ಕಂಥ ಒಂದು ಸಿನಿಮಾ ಅಂದ್ರೆ ಇದು ಈ ಹೆಮ್ಮೆ ಯಾವ್ದರಿಂದ ಬರುತ್ತೆ ಅಂದ್ರೆ ಯಾವಾಗ್ಲೂ ಒಂದು ಉದ್ದೇಶ ಚೆನ್ನಾಗಿದ್ದಾಗ ಅದಕ್ಕೆ ಉದ್ದೇಶನ ಸಾಕಾರಗೊಳಿಸುವ ಒಂದು ಕಂಟೆಂಟ್ ಇದ್ದಾಗ ಆ ಕಂಟೆಂಟ್ ಹಂಗಿದೆ ಇದ್ರ ಇಂಟೆಂಟ್ ಹಾಗಿದೆ ಇದರ ವಿಶೇಷತೆಗಳು ಹಲವಾರು ನಾವು ಈಗಷ್ಟೇ ಅಂದ್ರೆ ಮೊನ್ನೆ ಅಷ್ಟೇ ನಮ್ಮ ರಿಷಬ್ ಶೆಟ್ಟರ್ ಲಾಂಚ್ ಮಾಡಿಕೊಟ್ಟರು ಟ್ರೈಲರ್ ಆ ಒಂದು ಟ್ರೈಲರ್ ಈಗಲೂ ಕೂಡ ಮಾಡಿದ್ವಿ ಸೊ ಆ ಟ್ರೈಲರ್ ನಲ್ಲಿ ನಾವು ನೋಡಕ್ ಸಿಗ್ತಾ ಇರೋದು ನಮಗೆ ಕೇವಲ ಒಂದು ಐದು ಪರ್ಸೆಂಟ್ ಟ್ರೈಲರ್ ಕಟ್ ಮಾಡೋದು ದೊಡ್ಡ ಸವಾಲಾಗಿತ್ತು ಅಷ್ಟು ಎಲಿಮೆಂಟ್ಸ್ ಇದೆ ಅಷ್ಟು ವಿಷಯಗಳನ್ನ ಎರಡೂವರೆ ಗಂಟೆ ಪ್ಯಾಕೇಜಿಂಗ್ ಅಲ್ಲಿ ತಂದುಕೊಟ್ಟು ಅಂಡ್ ಎಲ್ಲರೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ಕಲಾವಿದರು ತುದಿಗಾಲಲ್ಲಿ ನಿಂತು ಕೆಲಸ ಮಾಡೋದಕ್ಕೆ ಸೆಳೆದಂತಹ ಸಿನಿಮಾ ಲವ್ಲಿ ಸೊ ಈ ಸೆಳೆತವನ್ನ ಕೊಟ್ಟಿದ್ದಕ್ಕೆ ನನ್ನ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ನನ್ನ ತಮ್ಮ ನನ್ನ ಮನೆಯ ಒಬ್ಬ ಸದಸ್ಯ ಕಳೆದ ಎಂಟೊಂಬತ್ತು ವರ್ಷದಿಂದ ನಮ್ಮ ಜರ್ನಿ ಒಟ್ಟಿಗೆ ಸಾಕ್ತಾನೆ ಇದೆ ಮಫ್ತಿ ಸಿನಿಮಾದಲ್ಲಿ ನರ್ತನ್ ಅಸಿಸ್ಟೆಂಟ್ ಆಗಿ ಕೆಲಸ ಶುರು ಮಾಡಿದವನು ಅಲ್ಲಿ ಸೆಟ್ಲ್ ನೋಡಿ ಈ ಹುಡುಗ ತುಂಬಾ ಲವ್ ಚಟುವಟಿಕೆಯಿಂದ ಕೆಲಸ ಮಾಡ್ತಾನಲ್ಲ ಸೊ ಖುಷಿಯಾಗಿ ಮಾತಾಡಿಸಿದ್ದೆ ಅಲ್ಲಿಂದ ಜರ್ನಿ ಶುರು ಆಯ್ತು ಅಲ್ಲಿಂದ ಮನೆಯ ಸದಸ್ಯನಾದ ನನ್ನ ಬೇರೆ ಬೇರೆ ಸಿನಿಮಾಗಳಿಗೆ ಬೇರೆ ಬೇರೆ ಒಂದು ಡಿಸೈನ್ ಮಾಡೋದು ಅಥವಾ ಬರೆಯೋದು ಡೈಲಾಗ್ ಬರೆಯೋದಿರಲಿ ಅಥವಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಾಡೋದಿರಲಿ ಕತೆ ಕೇಳೋದಿರಲಿ ಈ ತರದ ಹಲವಾರು ಕೆಲಸಗಳು ಮಾಡ್ತಾ ಮಾಡ್ತಾ ಪ್ರತಿ ಸಲ ಒಂದು ಡಿಸಪಾಯಿಂಟ್ ಅಲ್ಲಿ ಏನೋ ಒಂದು ಇದು ಕೊರತೆ ಆಯ್ತು ಇದು ಸಾರ್ಲಿಲ್ಲ ಇದು ಸಾಕಾಗ್ಲಿಲ್ಲ ಸರಿ ಹೋಗಿಲ್ಲ ಈ ತರ ಕಂಪ್ಲೇಂಟ್ ಮಾಡಿಕೊಂಡು ಬೇಜಾರು ಅಳಿಂತ ತೋಡ್ಕೊಳ್ಳೋಣ ನಿಮ್ಮನ್ನ ಹಿಂಗ್ ಬಳಸ್ಬೇಕಾಯ್ತು ಹಂಗ್ ಬಳ್ಸಬೇಕಾಯ್ತು ಅಥವಾ ಈ ಸೀನ್ ಹಿಂಗ ಹೇಳಿದ್ರೆ ಚೆನ್ನಾಗಿರುತ್ತೆ ಸೊ ಅದೆಲ್ಲ ಪ್ರತಿ ಸಲ ಆಗ್ತಾ ಇದ್ದಾಗ ನಾನು ಹೇಳಿದ್ದು ಮುಂದೊಂದು ದಿವಸ ನೀನು ಡೈ ಡೈರೆಕ್ಟ್ ಆಗ್ತೀಯಾ ಕಂಪ್ಲೇಂಟ್ ಮಾಡೋದು ನಿಲ್ಸೋದು ನೀನ್ ಡೈರೆಕ್ಟರ್ ಆದಾಗ ಏನು ಬಳಸ್ಕೋತಿಯೊ ಬಳಸ್ಕೊ ಅಲ್ಲಿ ಬಳಸಿ ತೋರಿಸು ಸೊ ಅವಾಗ ನಾನು ನಿನ್ನ ಕೆಲಸ ನೋಡ್ಬಿಟ್ಟು ಆಮೇಲೆ ನಾನು ಉತ್ತರ ಕೊಡ್ತೀನಲ್ಲ ನಾನು ಕಂಪ್ಲೇಂಟ್ ಮಾಡ್ತೀನಿ ಅಥವಾ ಅಪ್ರಿಷಿಯೇಟ್ ಮಾಡ್ತೀನಿ ಅವಾಗ ನೀನು ನೋಡುವಂತೆ ಅಂತ ಹೇಳಿದ್ದೆ ಅದನ್ನ ಅಷ್ಟೇ ಸೀರಿಯಸ್ ಆಗಿ ತೊಗೊಂಡಂತ ಹುಡುಗ ಈಗ ವಯಸ್ಸು ಕಡಿಮೆ ಈಗ ಈಗ ಹತ್ತಿರ ಮೂವತ್ತಿರಬೇಕು ಅವ್ನಿಗೆ ಸೊ ಆ ಕಡಿಮೆ ವಯಸ್ಸಲ್ಲಿ ಇಂತಹ ಒಂದು ಪ್ರಬುದ್ಧವಾದ ಒಂದು ಸಿನಿಮಾನ ಇಷ್ಟೇ ಅಂದ್ರೆ ಎಲ್ಲಾ ಕಮರ್ಷಿಯಲ್ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಪ್ರೆಸೆಂಟ್ ಮಾಡೋಕೆ ಅವನ ಕಲ್ಪನೆಗೆ ಒಂದು ದೊಡ್ಡ ಸಲಾಮ್ ನನಗೆ ನನ್ನ ಕಡೆಯಿಂದ ಅಂಡ್ ಅಷ್ಟಿಲ್ಲ ಅಂದ್ರೆ ಆಗ್ಲೇ ಹೇಳಿದ್ರು ದತ್ತಣ್ಣ ಅಂದ್ರೆ ಭಯ ಹಿಂಗೆ ಹೇಳೋದು ಅಂತ ಸೊ ದತ್ತಣ್ಣ ಹೋಗಿ ಕನ್ವಿನ್ಸ್ ಮಾಡೋದು ಮಾಡೋದಕ್ಕ ಅವ್ರನ್ನ ಕನ್ವಿನ್ಸ್ ಮಾಡೋದು ಫಸ್ಟ್ ನನ್ನನ್ನ ಕನ್ವಿನ್ಸ್ ಮಾಡೋದು ಇದು ಯಾವ್ದು ಅಂದ್ರೆ ತುಂಬಾ ಪಟ್ಟಭದ್ರವಾಗಿ ಕೂತಿರ್ತೀವಿ ಇದು ಹಿಂಗೆ ಇರಬೇಕು ಇದು ಯಾಕೆ ಅಂತ ನೂರು ಪ್ರಶ್ನೆಗಳಿಸಿ ಆ ಪ್ರಶ್ನೆಗಳಿಗೆ ಉತ್ತರಿಸಿ ಎಲ್ಲದಕ್ಕೂ ಸಮಾಧಾನ ಕೊಟ್ಟು ಇದನ್ನು ಮಾಡಬಹುದು ಅನ್ನೋ ನಂಬಿಕೆ ನಮ್ಮಲ್ಲೂ ತರಿಸಿ ನಮ್ಮನ್ನು ಸೆಟ್ ಕರ್ಕೊಂಡ್ ಬಂದಂತ ಶ್ರೇಯ ಅವನು ಒಂದು ಒಂದು ಕಥೆ ಹಿಂಗಿದೆ ಒಂದು ನಾಟ್ ಅಂತ ಹೇಳಿದಾಗ ತುಂಬಾ ಚೆನ್ನಾಗಿದೆ ವೆರಿ ಡೀಪ್ ಇಸ್ ಸೊ ಯೋಚನೆ ಮಾಡು ಹಿಂಗ ಮಾಡ್ತೇ ಅಂತ ಒಂದು ಸ್ಟ್ರಕ್ಚರ್ ಮಾಡ್ಬಿಡು ಆಮೇಲೆ ನೋಡೋಣ ಸ್ಟ್ರಕ್ಚರ್ ಬರ್ಕೊಂಬಂದು ಹೇಳಿದಾಗ ಅದ್ಭುತವಾಗಿದೆ ಇದಕ್ಕೆ ಒಳ್ಳೆ ನಿರ್ಮಾಪಕರು ಸಿಗಬೇಕು ಅಂತ ಹೇಳಿದೆ ಸೊ ನಿರ್ಮಾಪಕರು ಹುಡುಗಾಟದಲ್ಲಿ ನಮಗೆ ಸಿಕ್ಕಂತ ಈ ಒಂದು ಅದ್ಭುತವಾದ ಅನರ್ಘ ರತ್ನ ಈ ಸಂಸ್ಥೆ ಅಭವನ ಸಹ ಸಂಸ್ಥೆ ಏನಕ್ಕೆ ಅಂದ್ರೆ ಉತ್ಪ್ರೇಕ್ಷೆ ಬಜೆಟ್ ಬೇರೆ ಹಾಕೊಂಡು ಬೇರೆ ನಿರ್ಮಾಪಕರು ತೆಗೆದಿದೆ ಏನಕ್ಕೆ ಮಾತು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ ಒಬ್ಬ ಡೆಪ್ಯೂಟಿ ಡೈರೆಕ್ಟರ್ ಬಸ್ ಇಷ್ಟ ಅಂಡ್ ಸೋ ಕಾಲ್ಡ್ ವಿಲನ್ ಎಲ್ರಿ ವಿಲನ್ ಬಸ್ ಇಷ್ಟ ಹಾಗಾಗಿ ಸೊ ವಿಲನ್ ಅಥವಾ ಇಷ್ಟೊಂದು ಪಾತ್ರಗಳು ಮಾಡಿದ್ದಾನೆ ಸೊ ಅವನು ಒಳ್ಳೆ ನಟ ಒಬ್ಬನ ಆದ್ರೆ ಹಿಂಗೆ ಒಂದಷ್ಟು ಮಾತುಗಳು ಜಾಸ್ತಿ ಪಾಪ ಅವ್ರ ಕಿರಿಗೆ ಬೀಳುತ್ತೆ ಸೊ ಅದನ್ನ ಕೇಳದಾಗಲೂ ಒಪ್ಪಿ ನಂಬಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂದೆ ನಿಮ್ಮ ಸಂಸ್ಥೆಗೆ ನಮ್ಮ ರವೀಂದ್ರ ಅವ್ರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ ಯಾಕೆಂದ್ರೆ ಸಿನಿಮಾ ಅಲ್ಲ ನಿಮ್ಮ ಈ ಕನ್ವಿಕ್ಷನ್ ಗೆ ನಿಮ್ಮ ಈ ವಿಷನ್ಗೆ ಒಂದು ಸಂಸ್ಥೆಯಾಗಿ ನಾವು ಒಳ್ಳೆ ಪ್ರತಿಭೆಗಳನ್ನ ತರಬೇಕು ಒಳ್ಳೆ ಕಂಟೆಂಟ್ ನ ಇಂಡೋರ್ಸ್ ಮಾಡಬೇಕು ಅಂತ ನೀವು ತಗೊಂಡಿರೋ ನಿಲುವಿಗೆ ಆ ನಿರ್ಧಾರಕ್ಕೆ ನನ್ನದೊಂದು ಸಲಾಮ್ ಅಹ್ ಇಲ್ಲಾ ಅಂದ್ರೆ ಈ ತರದೊಂದು ಸಿನಿಮಾ ಆಗ್ತಿರ್ಲಿಲ್ಲ ಈ ಸಿನಿಮಾ ಏನು ಏನ್ ಮೂಡ್ ಬಂದಿದೆ ಇಷ್ಟೆಲ್ಲ ಮಾತಾಡ್ತಿದೀವಿ ಅಥವಾ ಒಂದಷ್ಟು ಮಾತಾಡಕಾಗದೆ ಬಾಯ್ ಕಟ್ಟಾಕೊಂಡ್ ಕೂತಿದೀವಿ ಅದೆಲ್ಲದಕ್ಕೂ ಬೆನ್ನೆಲಬಾಗಿ ನಿಂತವ್ರು ಇವರು ಸೊ ನಿಮಗೆ ನಿಮ್ಮ ಸಂಸ್ಥೆಗೆ ತುಂಬಾ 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 ಧನ್ಯವಾದಗಳು ಅಭಿನಂದನೆಗಳು ಕೂಡ ಜೊತೆಗೆ ಏನಂದ್ರೆ ಇವ್ರನ್ನ ಇವರಿಬ್ದಾಗ ಇವರಿಗೆ ಮಾತೆ ಬರ್ತಾ ಇರ್ಲಿಲ್ಲ ಮಾತಾಡಕ್ ಬರ್ತಾನೆ ಇರ್ಲಿಲ್ಲ ಈಗ ಸಿನಿಮಾ ಲವ್ಲಿ ಸಿನಿಮಾ ಶೂಟಿಂಗ್ ನೋಡಿ ಮಾತಾಟ್ರೆ ಡೈರೆಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿ ಎಲ್ಲ ಅವರೇ ಮಾಡ್ಬಿಡ್ತಾರೆ ಸಿಂಗಲ್ ಹ್ಯಾಂಡೆಡ್ ಆಗಿ ಅಷ್ಟು ಪಳಗಿದ್ದಾರೆ ಅಷ್ಟು ಪಳಗದ ಕಾರಣ ಅವರ ಇನ್ವಾಲ್ವ್ಮೆಂಟ್ ಸಿನಿಮಾ ಮೇಕಿಂಗ್ ಅಲ್ಲಿ ಅವ್ರಿಗಿದ್ದ ಇನ್ವಾಲ್ವ್ಮೆಂಟ್ ಆ ಬದ್ಧತೆ ಸಿನಿಮಾಕ್ಕೆ ಅಫ್ಕೋರ್ಸ್ ಎಲ್ಲಾ ಸಿನಿಮಾಗಳ ನಮ್ಮ ಸಿನಿಮಾಗು ಸವಾಲ್ಗಳು ಅದು ಏಟರ್ ತರ ಇತ್ತು ಅದೆಲ್ಲವನ್ನೂ ನೀವು ಕಮ್ ಬ್ಯಾಕ್ ವಿಷಯ ಸಮಯ ಪ್ರತಾಪ್ ಹೇಳಿಲ್ಲ ಸೆಟ್ ಹಾಕಿದ್ವಿ ಚಾಲೆಂಜಿಂಗ್ ಆಗಿತ್ತು ಡ್ಯೂಪ್ಲೆಕ್ಸ್ ಮನೆ ಯಾರು ಹಾಕಿಲ್ಲ ನನ್ಗೆ ಗೊತ್ತಿರುವಂಗ್ ನನ್ಗೆ ಬಂದ ಇನ್ಫಾರ್ಮೇಶನ್ ಪ್ರಕಾರನು ಮರಳಿನ ಮೇಲೆ ಡ್ಯೂಪ್ಲೆಕ್ಸ್ ಮನೆ ಹಾಕಿಲ್ಲ ಬಿಕಾಸ್ ಆಫ್ ಜನರಲ್ ರೆಗ್ಯುಲರ್ ಫಿಸಿಕ್ಸ್ ಆದರೆ ಆ ಸಾಹಸ ಮಾಡೋವಾಗ ಫಸ್ಟ್ ಒಂದು ಸ್ಟ್ರಕ್ಚರ್ ಹಾಕಿ ಅದು ಉದುರು ಹೋಯ್ತು ಹೋದಾಗ ಅದನ್ನ ಚಾಲೆಂಜ್ ಆಗಿ ತಗೊಂಡು ಮತ್ತೆ ಇಲ್ಲ ಇನ್ನು ಸಾಲಿಡ್ ಸ್ಟ್ರಕ್ಚರ್ ಬಿಲ್ಡ್ ಮಾಡ್ತೀನಿ ಅಂತ ಅವರು ಕನ್ವಿಕ್ಷನ್ ಜೊತೆಗೆ ಆ ಒಂದು ಸೆಟ್ ಕಟ್ಟಿದ್ದಾರೆ ನಿಜವಾಗ್ಲೂ ಪ್ರೇಕ್ಷಣೀಯ ಸ್ಥಳ ತರ ಇತ್ತು ಅಂಡ್ ನಾನ್ ಕೇಳಿದ್ದೆ ಇನ್ಫ್ಯಾಕ್ಟ್ ಪರ್ಸ್ನಲಿ ಈ ಮನೆ ಉಡಿಸ್ಕೋಬೋದ ನೋಡಿ ಹೆಂಗಾರು ನಾನೇ ತಗೊಂಡ್ಬಿಡ್ತೀನಿ ಅಷ್ಟಿಷ್ಟ ಆಗಿತ್ತು ಆ ತರ ಪ್ರತಿಯೊಬ್ಬರು ಅಂದ್ರೆ ನಮ್ಮ ಪ್ರತಾಪ್ ಕೆಲಸ ನೀವು ಅಂದ್ರೆ ಅವ್ರು ಆರೋಪ ಸಿನಿಮಾ ಮಾಡಿದ್ರು ಕೂಡ ಇದು ದೊಡ್ಡ ಸ್ಕೇಲಿನ ಸಿನಿಮಾ ಅಂತ ಹೇಳ್ತಿದಾರೆ ಅವರು ಆ ಇದು ಆಡ್ಸ್ ಫೀಲ್ಡ್ ಅಲ್ಲಿ ತುಂಬಾ ದೊಡ್ಡ ಹೆಸರು ಸಿನಿಮಾಕ್ಕೆ ಹೊಸ ಹೆಸರಿರ್ಬಹುದು ಇನ್ನು ಪರಿಚಯ ಆಗ್ತಿರೋ ಹೆಸರಿರ್ಬಹುದು ನಮ್ಮ ಪ್ರತಾಪ್ ಈ ಸಿನಿಮಾ ಆದಮೇಲೆ ನಮ್ಮ ಅಶ್ವಿನ್ ಈ ಸಿನಿಮಾ ಬಂದ ಮೇಲೆ ನಮ್ಮ ಡೈರೆಕ್ಟರ್ ಚೇತನ್ ಕೇಶವ್ ಈ ಸಿನಿಮಾ ಬಂದ ಮೇಲೆ ಹೇಳ್ತೀನಲ್ಲ ಇದು ದೊಡ್ಡ ಹೆಸರಾಗುತ್ತೆ ಇದು ಭರವಸೆ ಕೊಡ್ತಿದೀನಿ ಮಾತು ಕೊಡ್ತಿದೀನಿ ಇವರು ಎಲ್ಲ ನಮ್ಮ ಚಿತ್ರರಂಗದ ದೊಡ್ಡ ಅಸೆಟ್ ಗಳಾಗ್ತಾರೆ